ಆ ಥರ ಯುನಿಕ್ ಮತ್ತು ಬೇಸಿಕ್ ಕಾಮ್ ಕಾನ್ಸೆಪ್ಟಲ್ಲಿ ಏನು ಸೆಲ್ಲಿಂಗ್ ಆಗ್ತಾ ಇದ್ದಾವೆ ವಿತ್ ಡಿಜಿಟಲ್ ದುಪಟ್ಟ ತ್ರೀ ಪೀಸಲ್ಲಿ ಪ್ರಿಂಟೆಡ್ ಕಾನ್ಸೆಪ್ಟಲ್ಲಿ ಆ ಥರ ದುಪಟ್ಟ ರನ್ನಿಂಗ್ ಟೈಮ್ ಕಾನ್ಸೆಪ್ಟಲ್ಲಿ ಆಗ್ತಾ ಇದ್ದಾವೆ. ಆ ಥರ ನೋಡಿ ಪ್ಯಾಟರ್ನ್ಸ್ ಡಿಜಿಟಲ್ ಮೇಲೆ ಕಾನ್ಸೆಪ್ಟ್, ಸೀಮರ್ ಫ್ಯಾಬ್ರಿಕ್ ಮೇಲೆ ಪ್ರಿಂಟೆಡಲ್ಲಿ ನ್ಯೂ ಡಿಸೈನ್, ನ್ಯೂ ಕಾನ್ಸೆಪ್ಟ್ ಮತ್ತು ಪ್ರಿಂಟೆಡಲ್ಲಿ ಕಾನ್ಸೆಪ್ಟ್. ಆ ಥರ ಡಿಸೈನ್ಸ್ಗಳು ಡಿಸೈನರ್ ಕಟ್ವರ್ಕಲ್ಲಿ ಸ್ಲೀವ್ಸ್ ಕೊಟ್ಟಿದ್ದೀನಿ ಫುಲ್ ಕಾನ್ಸೆಪ್ಟಲ್ಲಿ ಇವಾಗ. ಮತ್ತು ದುಪಟ್ಟ ನೋಡ್ತೀರಾ ಅಂದರೆ ದುಪಟ್ಟ ಫುಲ್ ಬನಾರಸಿ ಕಾನ್ಸೆಪ್ಟ್ ಮೇಲೆ ಪ್ಯೂರ್ ಬನಾರಸಿಯಲ್ಲಿ ಡಿಮಾಂಡಿಂಗ್ ಐಟಮ್ ಮತ್ತು ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ವಿತ್ ಡಿಜಿಟಲ್ ದುಪಟ್ಟ ಕಾನ್ಸೆಪ್ಟಲ್ಲಿ ಸೆಲ್ ಆಗ್ತಾ ಇದೆ. ಡಿಸೈನ್ಸ್ ಯೂನಿಕ್ ಕಾನ್ಸೆಪ್ಟ್, ಯೂನಿಕ್ ಆರ್ಟಿಕಲ್ಗಳು ಮತ್ತು ಅನ್ಕಾಮನ್ ಆರ್ಟಿಕಲ್ಗಳು ಸೆಲ್ ಆಗುತ್ತೆ. ಅದಕ್ಕೇ ಅಜಿತ್ ಝೋನ್ ಮೇ ಅದ್ರ ಮೇಲೆ ಕಾನ್ಸೆಪ್ಟ್ ರೆಡಿ ಮಾಡ್ತಾರೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friend Siddharth Ajit Zone private ಲಿಮಿಟೆಡಿಂದ. ಇವತ್ತು ಕಟ್ವರ್ಕಲ್ಲಿ ಏನು ಡಿಸೈನ್ಸ್ಗಳು ಹೋಗ್ತಾ ಇದೆ ಮತ್ತು ತ್ರೀ ಪೀಸ್ ಪಾರ್ಟಿ ವೇರಲ್ಲಿ ಡಿಸೈನರ್ ಪ್ಯಾಟರ್ನ್ ಮತ್ತು ಲುಕಿಂಗ್ ಕಾನ್ಸೆಪ್ಟಲ್ಲಿ ಏನು ಟ್ರೆಡಿಷ್ನಲ್ ಮತ್ತು ಪಾರ್ಟಿ ವೇರಲ್ಲಿ ತ್ರೀ ಪೀಸಲ್ಲಿ new new concept two thousand twenty ಫೈಯಲ್ಲಿ ರಂಜಾನ್ ಸೀಸನಲ್ಲಿ ರಂಜಾನ್ ಆದಮೇಲೆ ಏನು ಟ್ರೆಂಡಲ್ಲಿ ನಡೀತೆ ಆ ಥರ ಆರ್ಟಿಕಲ್ಗಳು ತೊಗೊಂಡು ಬಂದಿದ್ದೀನಿ. ಮತ್ತು ಯೂನಿಕ್ ಕಾನ್ಸೆಪ್ಟ್ ಮತ್ತು ಯೂನಿಕ್ ಡಿಸೈನ್ಸ್ ಕಾನ್ಸೆಪ್ಟ್ ವೈಸ್ ನೀವು ನೋಡ್ತೀರಾ ಅಂದ್ರೆ ಅನ್ಕಾಮನ್ ಆರ್ಟಿಕಲ್ ಡಿಸೈನ್ಸ್ಗಳು ನೀವು ನೋಡ್ತೀರಾ ಅಂದರೆ ಅಷ್ಟೊಂದು ಡಿಸೈನ್ಸ್ ಹೆವಿ ಜರ್ಕನ್ ಆಗಲಿ ಕಾನ್ಸೆಪ್ಟ್ ಆಗಲಿ ಯಾವ ಥರ ಡಿಸೈನ್ಸ್ ಬೇಕಾಗಿದೆ. ಬಟ್ ಇವತ್ತು ಅದಕ್ಕೆಯಿಂದ ಯುನೀಕ್ ಕಾನ್ಸೆಪ್ಟ್ ಏನು ಬಂದಿದೆ, ಏನು ಆರ್ಟಿಕಲ್ಗಳು ಇದಾವೆ ಅದ್ರ ಬಗ್ಗೆ ಮಾತಾಡೋಣ. ಫಸ್ಟ್ ಆರ್ಟಿಕಲ್ ನಾನು ಶೋ ಮಾಡ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ಅದರದ್ದು ಸ್ಲೀವ್ಸ್ ನೋಡಿ ನೋಡಿ article cutwork designer concept all over ಪ್ಯಾಟರ್ನಲ್ಲಿ ಮತ್ತು ಡಿಸೈನ್ಸ್ ನೋಡಿ. ಮತ್ತು ಕೆಳಗಡೆ ಬಾಟಮ್ ನೋಡ್ತೀರಾ ಅಂದರೆ ದಾಮನ್ ಕೂಡ full fancy heavy bottom designer bottom. ಮತ್ತು ದುಪಟ್ಟ ಕಡೆ ನೋಡ್ತೀರಾ ಅಂದರೆ ದುಪಟ್ಟ ಕೂಡ ಫುಲ್ ಕಟ್ ವರ್ಕಲ್ಲಿ ಡಿಸೈನರ್. ಆ ಥರ ಪೀಸಸ್ ಮಾರ್ಕೆಟಲ್ಲಿ ಡಿಮಾಂಡಿಂಗ್ ಹೆವಿ ಐಟಮ್ ಇದ್ದಾವೆ. ಆ ಥರ unique unique concept unique unique ಡಿಸೈನ್ಸ್ಗಳು ಕಟ್ ವರ್ಕಲ್ಲಿ ಏನು ಪ್ಯಾಟರ್ನ್ಸ್ ಇದ್ದಾವೆ ನೋಡಿ. ಪ್ಯಾಟರ್ನ್ ನೋಡಿ, ಸ್ಲೀವ್ಸ್ ಡಿಫ್ರೆಂಟ್ ಲುಕ್ಕಲ್ಲಿ ನ್ಯೂ ಕಾನ್ಸೆಪ್ಟ್ ಸ್ಲೀವ್ಸ್ ಆಗಿದೆ, ಬಟನ್ ಟೈಪ್ ಕಾನ್ಸೆಪ್ಟ್. ಕೆಳಗಡೆ ನೋಡ್ತೀರಾ ಫುಲ್ ಜಿ ಪಿ ಒ ಲೇಸ್ದು ಕಾನ್ಸೆಪ್ಟ್ ಮತ್ತು ಕಟ್ ವರ್ಕ್ ಡಿಸೈನರ್. ಆ ಥರ ಯುನೀಕ್ ಮತ್ತು ಬೇಸಿಕ್ ಕಾಮ್ ಕಾನ್ಸೆಪ್ಟಲ್ಲಿ ಏನು ಸೆಲ್ಲಿಂಗ್ ಆಗ್ತಾ ಇದ್ದಾವೆ ವಿತ್ ಡಿಜಿಟಲ್ ದುಪಟ್ಟ ತ್ರೀ ಪೀಸಲ್ಲಿ ಪ್ರಿಂಟೆಡ್ ಕಾನ್ಸೆಪ್ಟಲ್ಲಿ ಆ ಥರ ದುಪಟ್ಟ ರನ್ನಿಂಗ್ ಟೈಮ್ ಕಾನ್ಸೆಪ್ಟಲ್ಲಿ ಆಗ್ತಾ ಇದ್ದಾವೆ. ನ್ಯೂ ಕಾನ್ಸೆಪ್ಟ್ ನ್ಯೂ ಡಿಸೈನರ್ ಕಾನ್ಸೆಪ್ಟಲ್ಲಿ ಏನು ಸೆಲ್ಲಿಂಗ್ ಆಗುತ್ತೆ, ಏನು ಪ್ಯಾಟರ್ನ್ ಹೊಸ ಬರುತ್ತೆ ಅದ್ರ ಬಗ್ಗೆನೇ ಮಾತಾಡೋಣ. ಬಟ್ ಫ್ಯಾಬ್ರಿಕ್ ಏನೇನು ನ್ಯೂ ನ್ಯೂ ಇದ್ದಾವೆ, ಏನೇನು ಕಾನ್ಸೆಪ್ಟಲ್ಲಿ ನ್ಯೂ ನ್ಯೂ ಪ್ಯಾಟರ್ನ್ ಬರ್ತಾ ಇದ್ದಾವೆ. ಒನ್ ಆಫ್ ಆಲ್ ಇವಾಗ ಫ್ಯಾಬ್ರಿಕ್ಸಲ್ಲಿ ಆರ್ಟಿಕಲ್ ಸೇಲ್ ಆಗ್ತಾ ಇದೆ. ಮುಂಚೆ ಡಿಸೈನ್ಸ್ಗಳು ಅಲ್ಲಿ ಸೇಲ್ ಆಗ್ತಾ ಇತ್ತು, ಇವಾಗ ಫ್ಯಾಬ್ರಿಕ್ ರನ್ನಿಂಗ್ ಇದ್ದಾವೆ. ಫ್ಯಾಬ್ರಿಕಲ್ಲಿ ಏನೇನು ಜಿಮಿಚು, ಬರ್ಬರಿ, ಸೀಮರ್ ಆ ಥರ ಫ್ಯಾಬ್ರಿಕ್ ಆ ಥರ ಡಿಸೈನ್ಸ್ಗಳು ಅವೈಲೇಬಲ್ ಆಗಿದೆ. ಆ ಥರ ನೋಡಿ ಪ್ಯಾಟರ್ನ್ಸ್ ಡಿಜಿಟಲ್ ಮೇಲೆ ಕಾನ್ಸೆಪ್ಟ್, ಸೀಮರ್ ಫ್ಯಾಬ್ರಿಕ್ ಮೇಲೆ ಪ್ರಿಂಟೆಡಲ್ಲಿ ನ್ಯೂ ಡಿಸೈನ್, ನ್ಯೂ ಕಾನ್ಸೆಪ್ಟ್ ಮತ್ತು ಪ್ರಿಂಟೆಡಲ್ಲಿ ಕಾನ್ಸೆಪ್ಟ್, ಆ ಥರ ಡಿಸೈನ್ಸ್ಗಳು. New new pattern digital concept ಮೇಲೆ ದುಪಟ್ಟ ಪ್ರಿಂಟೆಡ್ ಮತ್ತು ಅದರದ್ದು ಕೂಡ ನೀವು ನೋಡ್ತೀರಾ ಅಂದರೆ ಫ್ರಂಟ್ ವಿತ್ ಬ್ಯಾಕ್ ಕೂಡ ಪ್ರಿಂಟೆಡ್ ಇದ್ದಾವೆ. ಫ್ರಂಟ್ ಆ್ಯಂಡ್ ಬ್ಯಾಕ್ ಪ್ರಿಂಟೆಡಲ್ಲಿ new concept, new traditional item, trending ಐಟಮ್ಗಳು ಹೋಗ್ತಾ ಇದ್ದಾವೆ. ಅಜಿತ್ ಝೋನ್ ಒಂದೇ ಮೋಟಿವ್ ಇದ್ದಾವೆ. ಟ್ರೆಂಡಿಂಗಲ್ಲಿ ಏನು ಐಟಮ್ಗಳು ಇದ್ದಾವೆ, ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ಏನು ಐಟಮ್ ಸೇಲ್ ಆಗುತ್ತೆ, ನ್ಯೂ ಪ್ಯಾಟರ್ನಲ್ಲಿ ಏನು ಐಟಮ್ ಬರುತ್ತೆ, ಕಟ್ ವರ್ಕ್ ಆಗಲಿ ಡಿಸೈನರ್ ಆಗಲಿ, ಆ ಥರ ಪ್ಯಾಟರ್ನ್ಸ್ಗಳು ನಾನು ರೆಡಿ ಮಾಡಿದ್ದೀನಿ. ನ್ಯೂ ಪ್ಯಾಟರ್ನ್, ನ್ಯೂ ಡಿಸೈನ್ಸ್ಗಳು ಸೇಲ್ ಆಗುತ್ತೆ. ನ್ಯೂ ನ್ಯೂ ಡಿಸೈನ್ಸಲ್ಲಿ ವಿತ್ ಡಿಜಿಟಲ್ ದುಪಟ್ಟ ಕಾನ್ಸೆಪ್ಟಲ್ಲಿ ಸೇಲ್ ಆಗ್ತಾ ಇದೆ. ಡಿಸೈನ್ಸ್, ಯೂನಿಕ್ ಕಾನ್ಸೆಪ್ಟ್, ಯೂನಿಕ್ ಆರ್ಟಿಕಲ್ಗಳು ಮತ್ತು ಅನ್ಕಾಮನ್ ಆರ್ಟಿಕಲ್ಗಳು ಸೇಲ್ ಆಗುತ್ತೆ. ಅದಕ್ಕೇ ಅಜಿತ್ ಝೋನ್ ಮೇ ಅದ್ರ ಮೇಲೆ ಕಾನ್ಸೆಪ್ಟ್ ರೆಡಿ ಮಾಡ್ತಾರೆ. ಕಲರ್ ವೈಸ್ ಆರ್ಟಿಕಲ್ಗಳು, ಸೈಜ್ ಚಾರ್ಟ್ ಕೂಡ up to plus sizes, designer concept, dupatta ಕೂಡ ಡಿಸೈನ್ ಇದ್ದಾವೆ. ನೆಕ್ಸ್ಟ್ ಕಾನ್ಸೆಪ್ಟಲ್ಲಿ ಪ್ಯೂರ್ ಬನಾರಸಿಯಲ್ಲಿ ಒರಿಜಿನಲ್ ಮಿರರ್ ವರ್ಕ್ ಕಾನ್ಸೆಪ್ಟ್ ನೋಡ್ತೀರಾ. ಪ್ಯಾಟರ್ನ್ ಜರಿ ವರ್ಕ್ ಕಾನ್ಸೆಪ್ಟ್ ಇದ್ದಾವೆ. ಆಲ್ ಮಿರರ್ ವರ್ಕ್ ಐಟಮ್ ಇದ್ದಾವೆ. Mirror work item, sleeves designer ಕಟ್ವರ್ಕಲ್ಲಿ sleeves ಕೊಟ್ಟಿದ್ದೀನಿ. ಫುಲ್ ಕಾನ್ಸೆಪ್ಟಲ್ಲಿ ವರ್ಕ್. ಮತ್ತು ದುಪಟ್ಟ ನೋಡ್ತೀರಾ ಅಂದರೆ ದುಪಟ್ಟ ಫುಲ್ ಬನಾರಸಿ ಕಾನ್ಸೆಪ್ಟ್ ಮೇಲೆ, ಪ್ಯೂರ್ ಬನಾರಸಿಯಲ್ಲಿ ಡಿಮಾಂಡಿಂಗ್ ಐಟಮ್ ಮತ್ತು ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ new designer looking new concept ಮೇಲೆ ಆ ಥರ ಬ್ಲ್ಯಾಕ್ ಸ್ಪೆಷಲ್ ಆಗಲಿ, ಇಲ್ಲಾಂದರೆ ನ್ಯೂ ನ್ಯೂ ಪ್ಯಾಟರ್ನಲ್ಲಿ ಏನು ಡಿಜಿಟಲ್ ಕಾನ್ಸೆಪ್ಟ್ ಮೇಲೆ ದುಪಟ್ಟ ಪಾರ್ಟಿ ವೇರ್ ಐಟಮ್ಗಳು ಸೇಲ್ ಆಗ್ತಾ ಇದ್ದಾವೆ. ಆ ಥರ ಯುನೀಕ್ ಮತ್ತು ಅನ್ಕಾಮನ್ ಆರ್ಟಿಕಲ್ಗಳು ಬೇಕಾಗಿದೆ. ಒಂದ್ಸಲ ಸೂರತ್ ಬರಬೇಕು. ಯಾಕೆ ಸೂರತಲ್ಲಿ ಅಜಿತ್ ಝೋನ್ ಇರೋದು ವುಮನ್ಸ್ದು ಹನ್ನೆರಡು ಪ್ರಾಡಕ್ಟ್ ಡೀಲ್ ಮಾಡ್ತಾರೆ. Sari, suit, leggings, leggings, kurti, palazzo, blouse, dupatta ಎಲ್ಲ ಪ್ರಾಡಕ್ಟ್ ಒಂದೇ ಜಾಗ ಒಂದೇ ಫ್ಯಾಕ್ಟ್ರಿಯಲ್ಲಿ ಸಿಗ್ತಾ ಇದ್ದಾವೆ. ಆ ಥರ designs, new new pattern, new new ಕಾನ್ಸೆಪ್ಟಲ್ಲಿ ನಿಮಗೆ ಹೋಲ್ಸೇಲಲ್ಲಿ ಬೇಕಾಗಿದೆ. ಸ್ಕ್ರೀನಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.